Basanagouda Daddal ಮಾತನಾಡ್ತಿದ್ದಾರೆ ನೋಡೋಣ.
ಇಲ್ಲ, ನಾನು ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಅಸೆಂಬ್ಲಿ ಅಟೆಂಡ್ ನಾನು ಎಲ್ಲಿಗೆ ಹೋಗಿಲ್ಲ, ಊರಿಗೆ ಹೋಗಿದ್ದೆ, ಬಂದಿದ್ದೀನಿ.
basanagouda daddal ಶಾಸಕರು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ನಿಮ್ಗೆ ಗೊತ್ತಿದೆಯಲ್ಲ, ಈಗ ಮೊನ್ನೆ ಇಡಿ ಅಧಿಕಾರಿಗಳೆಲ್ಲ ವಿಚಾರಣೆ ಮಾಡಿದ್ರು ಅವ್ರ ಮನೆ ಮೇಲೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ. ಅದಾದ್ಮೇಲೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ವಿಚಾರಣೆ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ನಿನ್ನೆ ಮೊನ್ನೆ ಎಲ್ಲ ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ basanagouda daddal ಅನ್ನುವಂತ ಒಂದು ಪ್ರಶ್ನೆ ಇದ್ದಿತ್ತು. ಅದೇ ರೀತಿಯಾಗಿ ಓಡಾಡ್ತಾ ಇದ್ರು. ನಾಪತ್ತೆ ಆಗಿದ್ದಂಥವ್ರು ಈಗ ದಿಢೀರಂತ ಪ್ರತ್ಯಕ್ಷ ಆಗ್ಬಿಟ್ರು ವಿಧಾನಸೌಧದಲ್ಲಿ. ವಿಧಾನಸೌಧದಲ್ಲಿದ್ದಾರೆ, ಅಧಿವೇಶನದಲ್ಲಿ ಭಾಗಿಯಾಗ್ತಾ ಇದ್ದಾರೆ basanagouda daddal ಅವರು. ಈಗ ಕುತೂಹಲ ಕೆಡೆ ಮಾಡ್ಕೊಡ್ತಾ ಇರುವಂತದ್ದು, because almost ಅವ್ರು ಬರುವಂತದ್ದು ಡೌಟ್ ಅಂತ ಹೇಳಲಾಗ್ತಾ ಇತ್ತು. ಆದರೆ basanagouda daddal ಅವರು ಆಗಮಿಸಿದ್ದಾರೆ. ಅದೊಂದು ಸ್ವಲ್ಪ ಪೇಪರ್ಸ್ನೆಲ್ಲ ತೆಗೆದುಕೊಂಡು ಬಂದಿದ್ದಾರೆ, ಏನೋ ಗೊತ್ತಿಲ್ಲ. ಇವತ್ತು ಮೋಸ್ಟ್ ಪ್ರಾಬಬ್ಲಿ ಅಂದ್ರೆ ಸಂತಾಪ ಸೂಚಿಸಿದ ಬಳಿಕ ಆಲ್ಮೋಸ್ಟ್ ಅಲ್ಲಿಗೆ ನಿಲ್ಲುತ್ತೆ ಇವತ್ತಿನ ದಿನ. ಆದ್ರೆ ಅಕಸ್ಮಾತ್ ಏನಾದ್ರೂ ಅಧಿವೇಶನ ನಡೆದ್ರೆ ಆಲ್ಮೋಸ್ಟ್ ಬಿಜೆಪಿಯ ನಾಯಕರು, ಜೆ ಡಿ ಎಸ್ ನಾಯಕರು ಬಿಡೋದಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ತರಾಟೆಗೆ ತೆಗೆದುಕೊಳ್ಳಲಿದ್ದಾರೆ.
ಈಗ ಎಲ್ಲಿ ಕರೆದಿಲ್ಲ.
ಈ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರಾ ಅಂತ
ನಾನು ಎರಡು ದಿವಸ ಊರಿಗೆ ಹೋದೆ, ಎಲ್ಲರೂ ಕೂಡ ಮಾತಾಡ್ಕೊಂತ ಇದ್ದೀನಿ. ಎಸ್ ಐ ಟಿ ಮುಗಿಸ್ಕೊಂಡು ಊರಿಗೆ ಹೋದೆ. ಇಲ್ಲ, ನಾನು ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಅಸೆಂಬ್ಲಿ ಅಟೆಂಡ್ ನಾನು ಎಲ್ಲಿಗೆ ಹೋಗಿಲ್ಲ, ಊರಿಗೆ ಹೋಗಿದ್ದೆ, ಬಂದಿದ್ದೀನಿ.
ಇದು basanagouda daddal ಅವರು.
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಎರಡು ದಿನ ಊರಿಗೆ ಹೋಗಿದ್ದೆ, ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಎರಡು ದಿನ ಊರಿಗೆ ಹೋಗಿದ್ದೆ, ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ.
ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ಎರಡು ದಿನ ಊರಿಗೆ ಹೋಗಿದ್ದೆ, ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಅಸೆಂಬ್ಲಿಗೆ ಹೋಗ್ತಾ ಇದ್ದೀನಿ, ಎರಡು ದಿನ ಊರಿಗೆ ಹೋಗಿದ್ದೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ನೋಡ್ತಾ ಇದ್ವಿ ಆಕ್ಚುಲಿ ಆಲ್ಮೋಸ್ಟ್ ಇವರು ಬರುವಂತದ್ದು ಡೌಟು ದದ್ದಲ್ ಅವರು ಇವತ್ತಿನ ಅಧಿವೇಶನಕ್ಕೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಆಶ್ಚರ್ಯ ಅನ್ನುವಂತೆ ಬಂದಿದ್ದಾರೆ. ಎಸ್ ಐ ಟಿ ಕೂಡ ಇವತ್ತು ನೋಟಿಸ್ ಕೊಟ್ಟಿತ್ತು, ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಇನ್ನೊಂದ್ ಕಡೆ ಇಡಿ ಅಧಿಕಾರಿಗಳು ಕೂಡ ಹುಡುಕ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಹಾಗೆ ಇವರು ಕೂಡ ಎರಡು ದಿನದಿಂದ ಕಾಣಿಸ್ತಾ ಇಲ್ಲ. ಈ ಅಚ್ಚರಿ ಭೇಟಿ ಅಂತ ನೋಡ್ತಾ ಹೋದಾದ್ರೆ
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಇದು ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಬರಲ್ಲ ಅನ್ನೋದ್ರ ಬಗ್ಗೆ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು basanagouda daddal ಅವರು. ಯಾಕಂದ್ರೆ ವಾಲ್ಮೀಕಿ ಹಗರಣದಲ್ಲಿ ಮುಖ್ಯ ಪಾತ್ರ ವಹಿಸಂತವ್ರೆ basanagouda daddal ಅನ್ನುವಂಥದ್ದು. ಈಗಾಗಲೇ b nagendra ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಈಗ basanagouda daddal ಅವರು ರಾಜೀನಾಮೆ ಕೊಡಬೇಕು ಅನ್ನೋ ಒಂದು ಪಟ್ಟನ್ನ ಪ್ರತಿಪಕ್ಷಗಳು ಕೂಡ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಎಸ್ ಐ ಟಿ ಅವರು ಕೂಡ ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ಸಜ್ಜಾಗಿದ್ದಾರೆ. ಮತ್ತೆ ಈಗಾಗಲೇ ಇಡಿ ಅಧಿಕಾರಿಗಳು ಕೂಡ ಎಲ್ಲೋ ಒಂದ್ ಕಡೆ ಅವ್ರನ್ನ ಹುಡುಕುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇದರ ನಡುವೆ ಈಗ ಎಲ್ಲೋ ಒಂದ್ ಕಡೆ ದಿಢೀರಾಗಿ ವಿಧಾನಸಭೆಯಲ್ಲಿ ಪ್ರತ್ಯಕ್ಷ ಆಗಿರುವಂತದ್ದು ಬಹುಶಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ basanagouda daddal ಅವರಿಗೆ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಸದನದಲ್ಲಿ ಹಾಜರಾಗೋದ್ರ ಮುಖಾಂತರವಾಗಿ ತಮ್ಮ ಮೇಲೆ ಏನು ಆಪಾದನೆ ಬಂದಿದೆ ಅದಕ್ಕೆ ಸ್ಪಷ್ಟವಾದಂತಹ ಒಂದು ಕೌಂಟರ್ ಕೊಡುವಂತ ನಿಟ್ಟಿನಲ್ಲೂ ಕೂಡ basanagouda daddal ಅವರು ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನು ಮಾಡಿಕೊಂಡೆ ಇವತ್ತಿನ ಸದನಕ್ಕೆ ದಿಢೀರಾಗಿ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇರುವಂಥದ್ದು ಅವರ ಆಪ್ತ ಮೂಲಗಳಿಂದ. ಈಗಾಗಲೇ ರಾಯಚೂರು ಭಾಗದಲ್ಲೂ ಕೂಡ ಅವರು basanagouda daddal ಅವರು ಕಳೆದ ಹಲವು ದಿನಗಳನ್ನು ಕೂಡ ಕಾಣೆಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇತ್ತು. ಮತ್ತೆ ಎಲ್ಲೋ ಒಂದ್ ಕಡೆ ಒಂದಷ್ಟು ವಿಡಿಯೋ ಅಂದ್ರೆ ಅವರು ಪ್ರತ್ಯಕ್ಷ ಪ್ರತ್ಯಕ್ಷ ಆಗಿರ್ತಕ್ಕಂಥ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ವೈರಲ್ ಆಗ್ತಾ ಇತ್ತು. ಅದ್ರ ಜೊತೆಗೆ ಬಿಜೆಪಿಯ ನಾಯಕರು ಕೂಡ basanagouda daddal ಅವರು ರಾಜೀನಾಮೆ ಕೊಡಬೇಕು ಮತ್ತೆ ಎಲ್ಲೋ ಕಾಣೆಯಾಗ್ಬಿಟ್ಟಿದ್ದಾರೆ ಅನ್ನೋ ಪೋಸ್ಟರ್ ಅಭಿಯಾನ ಕೂಡ ಮಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಈಗ ವಿಧಾನಸಭೆಯಲ್ಲಿ ಹಾಜರಾಗೋದ್ರ ಮುಖಾಂತರವಾಗಿ
ಕೃಷ್ಣ, ಸಾರಿ ಟು ಇಂಟರಪ್ಟ್, ಇಲ್ಲಿ ಇವರ ಹಾಜರಾತಿಯನ್ನ ನೋಡೋದಾದ್ರೆ ಈಗ ಆಲ್ರೆಡಿ ನೀವು ಹೇಳ್ತಾ ಇದ್ದ ರೀತಿಯಲ್ಲಿ ಬಿಜೆಪಿ ನಾಯಕರಂತೂ ತರಾಟೆಗೆ ತೆಗೆದುಕೊಂಡಿದ್ರು, ಹೌದು. ಆಮೇಲೆ ಎರಡು ದಿನದಿಂದ ನಾಪತ್ತೆ ಆಗಿದ್ರು ಅನ್ನುವಂಥದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತಲ್ಲ, ಇದು ಕಾಂಗ್ರೆಸ್ಗೆ ಮುಜುಗರ ತಂದಿತ್ತು. ಏನಾದ್ರೂ ಕಾಂಗ್ರೆಸ್ನಿಂದಲೇ ಅಂದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಬಂದ್ರ ಅಂತ, ನೋಡಪ್ಪ ನೀನ್ ಹಿಂಗೆ ನಾಪತ್ತೆಯಾಗಿ ಓಡಾಡೋದಾದ್ರೆ ನಮ್ ಸರ್ಕಾರಕ್ಕೆ ಅವಮಾನ, ನಾವ್ ಹೇಗೆ ಫೇಸ್ ಮಾಡೋದು ಪ್ರತಿಪಕ್ಷಗಳನ್ನ ಅಂತ ಹೇಳಿದ ಬಳಿಕ ಬಂದಿರುವಂತದ್ದ ಅಂತ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂದ್ರೆ ಈಗಾಗಲೇ basanagouda daddal ಮೇಲೆ ಈ ರೀತಿಯಿಂದ ಆಪಾದನೆ ಬಂದ ಕೂಡಲೇ ಮುಖ್ಯಮಂತ್ರಿಗಳು ಯಾವ ಕ್ಷಣದಲ್ಲಾದರೂ ಕೂಡ ಸೂಚನೆ ಕೊಟ್ಟರು, ನಾನು ರಾಜೀನಾಮೆ ಕೊಡಲು ಸಿದ್ಧ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಅದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ನಾಗೇಂದ್ರ ಅವರು ಬಂಧನ ಆಯಿತು ಮತ್ತೆ ವಶಕ್ಕಾಯಿತು, ಇಡೀ ಅಧಿಕಾರಿಗಳು ವಿಚಾರಣೆಯನ್ನು ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ basanagouda daddal ಅವರು ಕೂಡ ಒಂದು ರೀತಿಯ ಭಯವನ್ನು ಪಟ್ಕೊಂಡಿರುವಂತದ್ದು. ಮತ್ತೆ ಮುಂದಿನ ದಿನಗಳಲ್ಲಿ ತನ್ನ ಭವಿಷ್ಯ ಏನಾಗ್ಬೋದು, ಮತ್ತೆ ಅಧಿಕಾರಿಗಳು ಏನು ಸೂಚನೆ ಕೊಡ್ಬೋದು, ಏನು ನೋಟಿಸ್ ಕೊಡ್ಬೋದು, ಯಾವ ರೀತಿ ವಿಚಾರಣೆಯನ್ನ ಮಾಡ್ಬೋದು, ಮತ್ತೆ ಮುಂದೆ ನಮ್ಮ ವಿರುದ್ಧವಾಗಿ ಏನು ಕ್ರಮ ಆಗ್ಬೋದು, ಮತ್ತೆ ಮುಖ್ಯಮಂತ್ರಿಗಳು ಮತ್ತೆ D C M D D K Shivakumar ಅವರು ಯಾವ ರೀತಿಯಾದಂತಹ ಸೂಚನೆ ಕೊಡಬಹುದು, ಹೀಗೆ ಒಂದಷ್ಟು ಆತಂಕದಲ್ಲಿದ್ದರು. ಈ ಈ ಒಂದು ಆತಂಕದ ನಡುವೆನೇ ಅವರು ಇಷ್ಟು ದಿನಗಳ ಕಾಲ ಎಲ್ಲ ಒಂದ್ ಕಡೆ ಕಣ್ಮರೆ ಆಗಿದ್ರು, ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ, ಮಾಧ್ಯಮಗಳಿಗೂ ಕೂಡ ಸಿಗ್ತಾ ಇರಲಿಲ್ಲ. ಮತ್ತೆ ರಾಯಚೂರು ಭಾಗದಲ್ಲೇ ಅವರು ನಾಪತ್ತೆ ಆಗಿದ್ರು. ಆ ಕಾರಣಕ್ಕೋಸ್ಕರವಾಗಿಯೇ ಬಿಜೆಪಿ ನಾಯಕರು ದೊಡ್ಡ ಮಟ್ಟದಲ್ಲಿ ಅವರ ನಾಪತ್ತೆ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ರೀತಿ ವೈರಲ್ ಕೂಡ ಮಾಡ್ತಾ ಇದ್ರು. ಇದೀಗ ದಿಢೀರಾಗಿ ಪ್ರತ್ಯಕ್ಷ ಆಗಿರುವಂತದ್ದು ನೀವು ಹೇಳ್ದಂಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೆ D C M D K Shivakumar ಅವರು ಸೂಚನೆ ಕೊಟ್ಟ ಕಾರಣಕ್ಕೋಸ್ಕರವಾಗಿಯೇ ಇವತ್ತಿನ ಸದನದಲ್ಲಿ ಹಾಜರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಪೃಥ್ವಿರಾಜ್, ಇವತ್ತು ಈಗ ತಾನೇ ಅಧಿವೇಶನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕಲಾಪಗಳನ್ನ ನಡೆಸುವಂತ ನಿಟ್ಟಿನಲ್ಲೂ ಕೂಡ ಸ್ಪೀಕರ್ ಅವರು ಕಾರ್ಯಚಟುವಟಿಕೆ ಮಾಡುವಂತ ನಿಟ್ಟಿನಲ್ಲೂ ಕೂಡ ನಿರ್ಧಾರವನ್ನು ಮಾಡಿದ್ದಾರೆ. ಆದರೆ ಎಲ್ಲ ಒಂದ್ ಕಡೆ ಆರಂಭದಿಂದಲೇ ಏನು ವಾಲ್ಮೀಕಿ ನಿಗಮವನ್ನ ದೊಡ್ಡ ಮಟ್ಟದಲ್ಲಿ ಇಶ್ಯೂನ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಬಿಜೆಪಿ ನಾಯಕರು ಇವತ್ತಿಂದಲೇ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ.
ಓಕೆ ಓಕೆ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ ಕೃಷ್ಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.